ನಮಸ್ಕಾರ ಸ್ನೇಹಿತರೆ, welcome to Pavan lifestyle Vlogs. BJPಯಲ್ಲಿ ಮೊದಲ ಪಟ್ಟಿ ಘೋಷಣೆ ಆದ ಮೇಲೆ ಬಂಡಾಯ ಭುಗಿಲೆದ್ದಿತ್ತು. ಅದರಲ್ಲಿ ಸದಾನಂದ ಗೌಡರು ಮುಂಚೂಣಿಯಲ್ಲಿದ್ದರು. ಈಗ ಸದಾನಂದ ಗೌಡರಿಗೆ ರಾತ್ರೋರಾತ್ರಿ ಅದೃಷ್ಟ ಕುಲಾಯಿಸಿದೆ. ಈ ಕಡೆ dkshivakumar ಅವರು ಸಹ ಸದಾನಂದ ಗೌಡ್ರನ್ನ ಸೆಳೆಯೋದಿಕ್ಕೆ ಗಾಳ ಹಾಕಿದ್ರು. ಆ ಕಡೆ BJP high command ಕಾಲ್ ಮಾಡಿ ಸಮಾಧಾನ ಮಾಡ್ತಿದೆ. ಜೊತೆಗೆ ಹೈಕಮಾಂಡ್ ಆಫರ್ ಮೇಲೆ ಆಫರ್ ಕೊಡ್ತಿದೆ ಸದಾನಂದ ಗೌಡ್ರಿಗೆ. ಇಷ್ಟು ದಿನ BJP ನಾಯಕರ ವಿರುದ್ಧ ಅಬ್ಬರಿಸುತ್ತಾ ಇದ್ದ ಸದಾನಂದ ಗೌಡ್ರು ಈಗ ಸಡನ್ನಾಗಿ ಸೈಲೆಂಟ್ ಆಗಿದ್ದು ಯಾಕೆ? ಅವರಿಗೆ ಹಾಗಾದರೆ ಯಾವ ಆಫರ್ ಬಂದಿರಬಹುದು? ಇವೆಲ್ಲವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. BJP high command Sadananda ಗೌಡ್ರಿಗೆ ಎರಡು ಆಫರ್ ಮಾಡಿದೆ ಎನ್ನಲಾಗ್ತಿದೆ. ಒಂದು, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಿಮ್ಮನ್ನು ಕಣಕ್ಕೆ ಇಳಿಸ್ತೇವೆ, ಇದಕ್ಕೆ ಸದಾನಂದ ಗೌಡರು ಒಪ್ಪಿದ್ರೆ ಓಕೆ, ಇಲ್ಲ ಅಂದರೆ ನಿಮ್ಮನ್ನು ರಾಜ್ಯಪಾಲರನ್ನಾಗಿ ಮಾಡ್ತೀವಿ. ಇದು BJP high command ಕೊಟ್ಟಿರೋ ಆಫರ್ ಇರಬಹುದಾ? ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಇನ್ನೂ ಪೆಂಡಿಂಗ್ ಇಟ್ಟಿರೋ ಕಾರಣನೇ ಅತೃಪ್ತರನ್ನು ಓಲೈಕೆ ಮಾಡೋದಕ್ಕೆ ಅಂತ ನೀವು ಗಮನಿಸಬೇಕು ಸ್ನೇಹಿತರೆ. ಮಂಡ್ಯದ ವಿಚಾರದಲ್ಲೂ ಕೂಡ ಇದೇ ಆಗ್ತಾ ಇದೆ. ಈಗ ಬೆಂಗಳೂರು ಉತ್ತರದಲ್ಲೂ ಇದೇ ಆಗ್ತಾ ಇದೆ. ಮಂಡ್ಯದ ವಿಚಾರಕ್ಕೆ ಬರೋದಾದರೆ ಸುಮಲತಾರನ್ನು BJP ಸಮಾಧಾನ ಪಡಿಸ್ತಾ ಇರೋದು ಇದೇ ಚಿಕ್ಕಬಳ್ಳಾಪುರವನ್ನು ತೋರಿಸೆ. ಇತ್ತ ಸದಾನಂದ ಗೌಡರು ವಿಚಾರಕ್ಕೆ ಬಂದರೆ BJP ಸಮಾಧಾನ ಪಡಿಸ್ತಾ ಇರೋದು ಕೂಡ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ತೋರಿಸಿ ಸ್ನೇಹಿತರೆ. ಮುಂದೆ ಯಾರಾದರೂ ಬಂಡಾಯ ಏಳಬಹುದು ಅಂತಾನೆ BJP high command Chikkaballapur ಕ್ಷೇತ್ರವನ್ನು ತೋರಿಸಿ ಬಂಡಾಯವನ್ನು ಶಮನ ಮಾಡೋಕೆ ಚಿಕ್ಕಬಳ್ಳಾಪುರ ಇನ್ನೂ ಟಿಕೆಟ್ ಅನೌನ್ಸ್ ಮಾಡಿಲ್ಲ. ಕೊನೆ ಕ್ಷಣದಲ್ಲಿ ಸದಾನಂದ ಗೌಡರು ಏನಾದರೂ ಒಪ್ಪಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕೆ ಇಳಿದರೂ ಕೂಡ ಅಚ್ಚರಿ ಇಲ್ಲ ಸ್ನೇಹಿತರೆ. ಇದು BJPಯಲ್ಲಿ ನಡೀತಾ ಇರೋ ಬೆಳವಣಿಗೆಗಳು. BJPಯ 20 ಜನರ ಹೆಸರು ಅನೌನ್ಸ್ ಆಯಿತು, ಅದರಲ್ಲಿ ಸದಾನಂದ ಗೌಡರ ಹೆಸರೇ ಇರಲಿಲ್ಲ. ಆಗ ಮಾಧ್ಯಮದವರ ಮುಂದೆ ಬಂದಂತಹ ಸದಾನಂದ ಗೌಡರು, BJP ನಾಯಕರುಗಳು ನನಗೆ ಮುಜುಗರ ಮಾಡಿದ್ರು, ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಕತ್ತು ಹಿಸುಕಿದ್ದಾರೆ. ನಾನು ಸೈಲೆಂಟಾಗಿ ಸುಮ್ಮನಿದ್ದೋನಿಗೆ ಟಿಕೆಟ್ ಕೊಡ್ತೀನಿ ಅಂತೇಳಿ ನಡು ನೀರಿನಲ್ಲಿ ಕೈ ಬಿಟ್ಟಿದ್ದಾರೆ. ಈಗ ನಾನು ಒಬ್ಬಂಟಿಯಾಗಿದ್ದೇನೆ, ನನಗೆ ಯಾರೂ ಸಹಾಯಕ್ಕೆ ಬರ್ತಾ ಇಲ್ಲ, ನನ್ನ ಮುಂದಿನ ನಿರ್ಧಾರವನ್ನು ನನ್ನ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿ ತಗೊಂತೀನಿ ಅಂತೆಲ್ಲ ಹೇಳಿದ್ದ ಸದಾನಂದ ಗೌಡರು bjpಯ ವಿರುದ್ಧ ಹರಿಹಾಯ್ದಿದ್ರು. ಪತ್ರಿಕಾಗೋಷ್ಠಿ ನಡೆಸ್ತೀನಿ ಅಂದಿದ್ರು. ಆದರೆ ಪತ್ರಿಕಾಗೋಷ್ಠಿ ನಡೆಸಲಿಲ್ಲ. ನಿನ್ನೆಯಿಂದ ನೋಡೋದಾದರೆ ಸದಾನಂದ ಗೌಡರು ಮೀಡಿಯಾ ಮುಂದೆ ಬರ್ತಾನೇ ಇಲ್ಲ ಸ್ನೇಹಿತರೆ. ಇದರರ್ಥ ಸದಾನಂದ ಗೌಡರು ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಿಲ್ಲೋದಕ್ಕೆ ಮನಸ್ಸನ್ನು ಮಾಡಿರಬೇಕು, ಅಥವಾ bjpಯ ಹೈಕಮಾಂಡ್ ಸದಾನಂದ ಗೌಡರಿಗೆ ರಾಜ್ಯಪಾಲರ ಆಫರ್ ಏನಾದರೂ ಕೊಟ್ಟಿರಬಹುದಾ? ಇವೆರಡರಲ್ಲಿ ಒಂದನ್ನು ಒಪ್ಪಿರಬಹುದಾ ಸದಾನಂದ ಗೌಡರು ಅನ್ನುವ ಕುತೂಹಲ ಕಾಡ್ತಾ ಇದೆ ಸ್ನೇಹಿತರೆ. ಸದಾನಂದ ಗೌಡರು ಜಾತಿಯಲ್ಲಿ ಒಕ್ಕಲಿಗರು, ಬಹುದೊಡ್ಡ ಬೆಂಬಲ ಸದಾನಂದ ಗೌಡರು ಬೆನ್ನಿಗೆ ಇದೆ. ಇತ್ತೀಚೆಗೆ ಸದಾನಂದ ಗೌಡರು ಒಕ್ಕಲಿಗ ಸಂಘದ ಪ್ರಮುಖರನ್ನು ಸಹ ಭೇಟಿ ಮಾಡಿದ್ರು. ಒಕ್ಕಲಿಗ ಸಂಘದಿಂದ ಕೂಡ ಆಕ್ಷೇಪಣೆ ಕೇಳಿ ಬರ್ತಾ ಇತ್ತು, ನಮ್ಮ ಸಮುದಾಯವನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ bjpಯವರು ಅಂತ. ಇದನ್ನೆಲ್ಲ ಗಮನಿಸಿದ bjp ನಾಯಕರು ಸದಾನಂದ ಗೌಡರನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದು ಅಂತ ಏನಾದರೂ ಈ ಆಫರ್ ಕೊಟ್ಟಿರಬಹುದಾ ಅನ್ನುವ ಪ್ರಶ್ನೆಗಳು ಕಾಡ್ತಾ ಇದೆ. ಈ ಹಿಂದೆ ಸದಾನಂದ ಗೌಡರು ಕೂಡ ಮೀಡಿಯಾ ಮುಂದೆ ಹೇಳಿದರು, ಹೌದು ನನಗೆ ಕಾಂಗ್ರೆಸ್ಸಿಂದ ಆಫರ್ಗಳು ಬಂದಿವೆ ಅಂತ, ಜೊತೆಗೆ ಕಾಂಗ್ರೆಸ್ ನಾಯಕರುಗಳು ಕಾಲ್ ಮಾಡ್ತಾ ಇರೋದು ನಿಜ ಅಂತ ಖುದ್ದು ಸದಾನಂದ ಗೌಡ್ರೇ ಹೇಳಿದರು. ಇತ್ತ ಕಡೆ dkshivakumar ಅವರು ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ ಸದಾನಂದ ಗೌಡ್ರನ್ನ ಕಾಂಗ್ರೆಸ್ಗೆ ಸೆಳೆಯಲು. dkshivakumar ಅವರು 3 ಆಫರ್ಗಳನ್ನು ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದ್ದಾವೆ. ಒಂದು ಉಡುಪಿ ಚಿಕ್ಕಮಗಳೂರು, ಮೈಸೂರು ಕೊಡಗು ಮತ್ತು ಬೆಂಗಳೂರು ಉತ್ತರ ಕ್ಷೇತ್ರ ಬೇಕಾ? ಈ 3 ಕ್ಷೇತ್ರಗಳ ಪೈಕಿ ನೀವು ಯಾವುದನ್ನು ಆಯ್ಕೆ ಮಾಡ್ತೀರೋ ಅದನ್ನು ಕೊಡೋಕೆ ನಾವು ರೆಡಿ ಇದ್ದೀವಿ ಅಂತ ಸ್ವತಃ dkshivakumar ಅವರೇ ಆಫರ್ ಕೊಟ್ಟಿದ್ದಾರಂತೆ. ಆದರೆ ಸದಾನಂದ ಗೌಡರ ಆಯ್ಕೆ ಏನಾಗಿರಬಹುದು ಮುಂದೆ ಕಾದು ನೋಡಬೇಕಿದೆ. ಯಾಕಂದರೆ bjpಯಲ್ಲಿ ಅವರು ರಾಜ್ಯ ರಾಜಕಾರಣದಲ್ಲೂ ಕೂಡ ಇದ್ದರು, ಮುಖ್ಯಮಂತ್ರಿ ಕೂಡ ಆಗಿದ್ದವರು, ಜೊತೆಗೆ ಹೈಕಮಾಂಡ್ ಆದೇಶದ ಪ್ರಕಾರವಾಗಿ ಕೇಂದ್ರದ ಮಂತ್ರಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ bjpಯಿಂದ ಇವರಿಗೆ ಎಲ್ಲ ತರಹದ ಅನುಕೂಲಗಳು ಆಗಿರೋದ್ರಿಂದ ಅವರು ಏನಾದರೂ bjpಯನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸನ್ನು ಮಾಡ್ತಾರಾ ಅಥವಾ bjpಯಲ್ಲೇ ಮುಂದುವರಿತಾರಾ ಮುಂದಿನ ದಿನಗಳಲ್ಲಿ ನೋಡಬೇಕಿದೆ ಸ್ನೇಹಿತರೆ. ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.